For latest cantonment news updates, subscribe to CNT News and click bell icon to get regular updates.
ನಿಮ್ಮ ಈ ಕ್ಷೇತ್ರದ ಶಾಸಕರಿದ್ದಾರಲ್ಲ ಸುಧಾಕರ್ ಅವರು, ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಅವರು ಇವತ್ತು ವಿದ್ಯಾವಂತರಾಗಿ ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಸೊ ಈ ಹಿನ್ನೆಲೆಯಲ್ಲಿ ಆ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪ್ರತಿಮೆಯನ್ನ ಇಡ್ತಕ್ಕಂಥದ್ದು ಅತ್ಯಂತ ಸೂಕ್ತವಾದಂತ ನಿರ್ಧಾರ. ಹಾಗಾಗಿ ಅದರ ಮನವರಿಕೆ ಮಾಡ್ಕೊಳ್ಳಿಕ್ಕೆ ನಾನು ನಾವು ಪೊಲೀಸರು ತಡೆದ್ರು ಅನ್ನೋದನ್ನ ದೊಡ್ಡ ವಿವಾದ ಮಾಡಬಾರ್ದು. ಪೊಲೀಸವರು ನಮ್ಮನ್ನ ತಡೆಯೋದಕ್ಕೆ ಕಾರಣ ಯಾರು, ಅವ್ರ ಮೇಲೆ ವಿವಾದ ಮಾಡಿ. ನಮ್ ಕಡೆ ಒಂದ್ ಗಾದೆ ಮಾಡ್ತೀವಿ, ಅಪ್ಪೇಳದಂಗ್ ಕೇಳ್ಬೇಕು ಅವ್ವ ಅಲ್ವಾ? ನಿಮ್ ಶಾಸಕರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರು ಹೇಗ್ ಹೇಳ್ತಾರೆ ಹಂಗ್ ಕೇಳ್ತಾರೆ ಪೊಲೀಸರು. ಪಾಪ ಅವ್ರೇನ್ ಮಾಡಕ್. ಸೊ ಅದಕ್ಕೆ ನೀವು ಕಲ್ಲು ಹೊಡಿಯುವಾಗ ಹುಷಾರಾಗಿ ಕಲ್ಲು ಹೊಡಿಬೇಕು. ಎಲ್ಲರಿಗೋ ಕಲ್ಲು ಹೊಡೆದ್ಬಿಡ್ಬಾರ್ದು, ಯಾರ್ಯಾರಿಗೋ ಬಿದ್ಬಿಡ್ತದೆ. ಯಾರಿಗೋ ಹೊಡಿಬೇಕಾದ ಕಲ್ಲನ್ನು ಇನ್ಯಾರಿಗೋ ಹೊಡಿಬಾರ್ದು. ಹಾಗಾಗಿ ನನಗೇನು ಪೊಲೀಸವರು ದೌರ್ಜನ್ಯ ಮಾಡಿದ್ರು ಅಂತ ಅನ್ಸಲ್ಲ ಜನ. ಯಾಕೆಂದ್ರೆ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ. ಅವರು ನನ್ನನ್ನು ಒಳಗಡೆ ಹೋಗಕ್ ಬಿಡ್ಲಿಲ್ಲ. ನಾನ್ ಶಿಕ್ಷಣ ಸಚಿವ ಆಗಿದ್ದವನು, ಇದೊಂದು ಇಂಗ್ಲಿಷ್ ಮೀಡಿಯಂ ಕ್ಲಾಸ್ ನಡೀತಾ ಇದೆ ಅಂದ್ರೆ ಅದಕ್ಕೆ ನನ್ ಕಾರಣ. ಈ ಶಾಲೆ ಹೆಂಗಿದೆ ನೋಡ್ಕೊಂಡು ಬಿಡಪ್ಪ ಅಂತಂದಾಗ ಕರ್ಕೊಂಡು ಹೋದ್ರು. ಹಾಗಾಗಿ ನೋಡ್ಕೊಂಡು ಬಂದಿದ್ದೀನಿ. ಸೂಕ್ತವಾದಂತ ಜಾಗದಲ್ಲಿ ನವೀನು ಸ್ಥಾಪನೆ ಮಾಡಿದ್ದಾರೆ. ಒಂದೇನು ನಿಮ್ದು ಅಬ್ಜೆಕ್ಷನ್ ಅಂತಂದ್ರೆ, ಇಲ್ಲಿ ಆಡಳಿತ ವ್ಯವಸ್ಥೆ ಅಬ್ಜೆಕ್ಷನ್ ಏನು ಅಂತಂದ್ರೆ, ಅನಧಿಕೃತವಾಗಿ ಇಟ್ಟಿದ್ದೀರಿ ಅಂತ. ಅಧಿಕೃತವಾಗಿ ಇಡೋದಕ್ಕೆ ತೊಂದರೆ ಮಾಡ್ತೀರಿ ಅಂತ ಗೊತ್ತಾದ್ಮೇಲೆ ಅನಧಿಕೃತವಾಗಿ ಇಟ್ಟಿದ್ದೀರಿ. ಅಧಿಕೃತವಾಗಿ ನಿಮ್ಮ ಅಪ್ಪಣೆ ತಕೊಂಡು ಇಡಕ್ಕೆ ನೀವು ಅವಕಾಶ ಕೊಡಲ್ಲ ಅಂತ ಗೊತ್ತಾಯ್ತು. ಹಾಗಾಗಿ ಯಾರೋ ಬಂದು ಅನಧಿಕೃತವಾಗಿ ಇಟ್ಟಿದ್ದಾರೆ. ನಾನು ಸವಾಲ್ ಹಾಕ್ತೀನಿ, ನಿಮ್ಗೆ ತಾಕತ್ತಿದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು, DC ಸಂಬಂಧಪಟ್ಟವ್ರು ಎಲ್ರಿಗೂ ತಾಕತ್ತಿದ್ರೆ ತೆಗೀರಿ ಅದನ್ನ ನೋಡೋಣ. ಆಗಲ್ಲ ಅಂತ ನಿಮಗೆ ಗೊತ್ತಿದೆ. ಆಗಲ್ಲ ಅಂದ್ಮೇಲೆ ಆ ಕೊಳಕು ಬಟ್ಟೆನ ತೆಗೀರಿ. ಈಗ ನೀವು ತೆಗೀರಿ ಅಂತ 9 ದಿನದಿಂದ ಧರಣಿ ಮಾಡ್ತಾ ಇದ್ದಾರೆ ಹುಡುಗರು.
ಪೊಲೀಸವ್ರನ್ನ ತಡ್ಕೊಂಡೋಗಿ ತೆಗಿಯಕ್ಕಾಗಲ್ಲ ನಮ್ಗೆ.
ಯಾಕಾಗಲ್ಲ ಸರ್, 5 ದಿವಸ ಅಷ್ಟೇ.
ಅಂದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅವರೇ ಕೊಟ್ಟಿರ್ತಕ್ಕಂಥ ಕಾನೂನಿನ ಉಲ್ಲಂಘನೆ ಮಾಡಬಾರ್ದು ಅಂತ ಹೇಳಿ 9 ದಿನದಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸನ್ಮಾನ್ಯ ಸುಧಾಕರ್ ಅವ್ರಿಗೆ ಇದು ಅರ್ಥ ಆಗ್ಬೇಕಾಗಿತ್ತು. ಅದು ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೂ ಅವ್ರ ತಂದೆ ಕಾಲದಲ್ಲಿ ಇದ್ದಾರೆ ಅಂತ ನನ್ಗನ್ಸುತ್ತೆ.
100%.
ಅದೆಲ್ಲ ನಡೆಯಲ್ಲ ರೀ, ಅದೆಲ್ಲ ನಡೆಯಲ್ಲ. ಕಾಲ ಬದಲಾಗಿದೆ. ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬುದ್ಧಿ ಹೇಳ್ಬೇಕಾಗಿರೋದು ಸಿದ್ದರಾಮಯ್ಯನವರೀಗ, ಮುಖ್ಯಮಂತ್ರಿಗಳು. ಮಾತೆತ್ತಿದ್ರೆ ನಾವು ಅಂಬೇಡ್ಕರ್ ಪರ ಅಂತೀರಿ, ಸಂವಿಧಾನದ ಪರ ಅಂತೀರಿ, ಅಂಬೇಡ್ಕರ್ ವಿರುದ್ಧ ಕೆಲಸ ಮಾಡ್ತಿದ್ದೀರಲ್ಲ ಇಲ್ಲಿ. ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂಗೆ, ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ಬೇಕಾಗಿದ್ದಂತ ನಿಮ್ಮ ಸರ್ಕಾರ ಇವತ್ತು ಕೊಳಕ್ ಬಟ್ಟೆನ ಮುಚ್ಚಿದಿರಿ. ನಿಮ್ಗೆ ಏನು ಯೋಗ್ಯತೆ ಇದೆ, ಏನು ಅರ್ಹತೆ ಇದೆ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋದಕ್ಕೆ? ಇದು ಕಾಂಗ್ರೆಸ್ನ ಹಿಡನ್ ಅಜೆಂಡಾ, ನಿಮ್ಗೆ ಅರ್ಥ ಆಗ್ಬೇಕು. ಅಮಿತ್ ಶಾ ಬಾಯಿ ತಪ್ಪಿ ಮಾತಾಡಿದ್ದನ್ನ ದೊಡ್ಡ ಕಾಂಟ್ರವರ್ಸಿ ಮಾಡ್ಬಿಡ್ತೀರಿ. ಇದನ್ನ ಕಾಂಟ್ರವರ್ಸಿ ಮಾಡಲ್ಲ? 1.5 ಗಂಟೆ ಮಾತಾಡಿದ್ದಾರೆ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ. ಕಾಂಗ್ರೆಸ್ನ ಇತಿಹಾಸವನ್ನ ನೇಕೆಡ್ ಮಾಡ್ಬಿಟ್ಟಿದ್ದಾರೆ. ಬಾಬಾ ಸಾಹೇಬ್ರಿಗೆ ನೀವೇನೇನು ಅವಮಾನ ಮಾಡಿದ್ದೀರಿ, ಅನ್ಯಾಯ ಮಾಡಿದ್ದೀರಿ.